ನೆಕ್ಸ್ಟ್ ನಾವು ನೆಲಮಂಗ್ಲ ಬಿಟ್ಟ ಮೇಲೆ ಅಲ್ಲಿಂದ ಕಿಚ್ಚನ ಮನೆ ಏನೋ ಇದೆಯಲ್ಲ, ಅಲ್ಲಿ ಊಟ ಮಾಡೋಣ ಅಂತ ಕರ್ಕೊಂಡು ಹೋದ ಇವನು. ನಾನಂತಂದು ಕಾಸ್ಟ್ಲಿ ಇರುತ್ತೆ ಕಣೋ ಬೇಡ ಅಂತ ಆದರೂ ಕರ್ಕೊಂಡು ಹೋದ. ಅದಕ್ಕೆ ನಾವು ಬರೀ ಮಸಾಲೆ ದೋಸೆ ಎರಡು ಬುಕ್ ಮಾಡಿದ್ವಿ. ಸಂಜೆ ಐದು ಗಂಟೆ ಆಗಿಬಿಟ್ಟಿತ್ತು. ಸೊ ಒಂದು ಕಾಫಿ ಒಂದು ಟೀ ಬುಕ್ ಮಾಡಿದ್ವಿ. ದೋಸೆಗೆ ದುಡ್ಡು ಕೊಟ್ಟಿದ್ದು ಹೊಟ್ಟೆ ಉರಿದಿಲ್ಲ, ಕಾಫಿ ಮಾತ್ರ ಚೆನ್ನಾಗಿತ್ತು. ಬಟ್ ಕಾಫಿ ಟೀ ದುಡ್ಡು ಕೊಟ್ಟಿದ್ದೇನೆ ತುಂಬ ಹೊಟ್ಟೆ ಉರಿತಾ ಇರೋದು ನನಗೆ. ಜಸ್ಟ್ ಕಮ್ಮಿ ಇರುತ್ತೆ ಅಂದ್ಕೊಂಡ್ರೆ ಫಾರ್ಟಿ ಫೈವ್ ರುಪೀಸು ಒಂದು ಟೀ ಒಂದು coffee, forty five forty five. ತುಂಬ ಬೇಜಾರಾಯಿತು. ನಾ ದೊಡ್ಡ ನಮಸ್ಕಾರ ಅಂದ್ಕೊಂಡು ಹೋಟೆಲ್ಗೊಂದು ನಮಸ್ಕಾರ ಹಾಕ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಶ್ರವಣ ಬೆಳಗೊಳ ಆನ್ the way ಹೋಗ್ತಾ ಚನ್ನರಾಯಪಟ್ಟಣದ ಮೇಲೆ ನಾವು ತಲ್ಕ ಸಾರಿ Madikeri ಗೆ ಹೋಗಬೇಕು ಅಂತ ಇದ್ದಿದ್ದು. ಶ್ರವಣ ಬೆಳಗೊಳ ನೋಡ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಬಟ್ ಅಲ್ಲಿ ಗೂಗಲಲ್ಲಿ ನೋಡಿದ್ರೆ ಸಿಕ್ಸ್ ತರ್ಟಿ ಲಾಸ್ಟ್ ಅಂತ ಇತ್ತು, ಕ್ಲೋಸ್ ಅಂತ. ಸೊ ಮತ್ತೆ ಬಿಡು, ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೈಟ್ ಹೊರಟ್ವಿ. ನೈಟ್ ಲೇಟ್ ಆಗಿತ್ತು. Madikeri ಲಿ ಯಾವುದೋ ಒಂದು ಅರ್ಜೆಂಟಿಗೆ ಸದ್ಯ ನಿದ್ದೆ ಮಾಡೋದಕ್ಕೆ ಹತ್ತುವರೆ ಹನ್ನೊಂದು ಗಂಟೆ ಆಗಿಬಿಟ್ಟಿತ್ತು. ಎಲ್ಲಿ ಹುಡ್ಕೋಕ್ಕಾಗಲ್ಲ ಅಂತ ಯಾವುದೋ ಒಂದು ರೂಮು ಸಿಕ್ತು. ಅಲ್ಲೇ ನಿದ್ದೆ ಮಾಡ್ಕೊಂಡು ಬೆಳಗ್ಗೆಗೆ ಚೆಕ್ಔಟ್ ಆಗೋಣ ಅಂದ್ಬಿಟ್ಟು ಹೋದ್ವಿ. ರೆಸಾರ್ಟ್ಗೆಲ್ಲ ಹೋದರೆ ನೈಟ್ ಹೋದರೆ ಮತ್ತೆ ಮಾರ್ನಿಂಗ್ ಹನ್ನೆರಡು ಅಷ್ಟರಲ್ಲಿ ನೀನು ಚೆಕ್ಔಟ್ ಆಗಬೇಕು. ಅದಕ್ಕೋಸ್ಕರ ಸದ್ಯ ರೆಸ್ಟ್ ಮಾಡೋಕ್ಕೆ ಅಂದ್ಬಿಟ್ಟು ಇದು ಮಾಡಿದ್ವಿ. ಇದಕ್ಕೆ ಹೋಗಿ ನೋಡಿದ್ರೆ ಊಟ ಎಲ್ಲೂ ಸಿಕ್ಕಿಲ್ಲ. ಸ್ವಿಗ್ಗಿನಲ್ಲಿ ಸಿಗುತ್ತೆ ಅಂತ ಹೇಳಿದ್ರು. ಅದು ಆರ್ಡ್ರ್ ಮಾಡಿ ಒನ್ ಒನ್ ಒಂದೂವರೆ ಅವರ್ ಆದರೂ ಬಂದಿಲ್ಲ. ನೈಟ್ ಉಪವಾಸ ಮಲ್ಕೊಂಡ್ವಿ. ನೆಕ್ಸ್ಟು ಮಾರ್ನಿಂಗು ರೂಮ್ ಖಾಲಿ ಮಾಡ್ಕೊಂಡು ಚೆಕ್ಔಟ್ ಮಾಡಿಕೊಂಡು ಅಲ್ಲಿಂದ ಪ್ಲೇಸ್ ನೋಡ್ಕೊ ಹೋಗೋಣ, ಆಮೇಲೆ ರೆಸಾರ್ಟ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ರೆಡಿಯಾಗಿ ಹೊರಟ್ವಿ. ಹೇಗೆ ಕಾಣ್ತಾ ಇದ್ದೀನಿ ಅಂತ ಹೇಳಿ ಅಲ್ಲಿಂದ ಸ್ಟಾರ್ಟ್. ಮಳೆನೇ ನೈಟೆಲ್ಲ ಫುಲ್ಲು ಮಳೆ, ಬೆಳಿಗ್ಗೆನೂ ಮಳೆ ಇತ್ತು. ಹನ್ನೊಂದು ಗಂಟೆಗೇನೋ ಮಳೆ ನಿಂತಿರೋದು. ಸೊ ನನ್ನ ಗಂಡನಿಗೆ ಮಳೆ ಅಂದರೆ ಆಗಲ್ಲ, ನನಗೆ ಮಳೆ ಅಂದರೆ ತುಂಬ ಇಷ್ಟ. ಪಕ್ಕಾ ಆಪೋಸಿಟ್ ಇದ್ದೀವಿ ನಾವಂತೂ ಎಲ್ಲದರಲ್ಲೂ ಅಷ್ಟೇ. ಈ ರೋಡ್ ನೋಡಿದ್ರು ಹೆಂಗಿದೆ ಅಂದರೆ ಸ್ವಾಮಿ ಅನ್ನಿಸ್ತಾಯಿತ್ತು. ಬಟ್ ಪರವಾಗಿಲ್ಲ, ನನ್ನ ಗಂಡನೂ ಗಾಡಿ ಹೊಡಿತಾನೆ ಅಂತ ಅನ್ನೋ ನಂಬಿಕೆ ಧೈರ್ಯ ಎರಡೂ ಬಂತು. ಘಾಟ್ ಸೆಕ್ಷನ್ ತುಂಬ ಟರ್ನಿಂಗ್ಸ್, ತುಂಬ ಟರ್ನಿಂಗ್ಸು, ಸಣ್ಣ ಪುಟ್ಟ ರೋಡ್ಗಳೇ ಜಾಸ್ತಿ ಇಲ್ಲಿ. ಬಟ್ ವೆದರ್ ಮಾತ್ರ ಸೂಪರಾಗಿದೆ. ನೆಕ್ಸ್ಟು ಅಲ್ಲಿಂದ ನಾವು ಅಬ್ಬೆ ಫಾಲ್ಸಿಗೆ ಬಂದ್ವಿ. ಫಾ ಬರಬೇಕಿದ್ರೇ Mandalpatti ಇದು ಪೀಕು ಎಲ್ಲ ಇದೆ, ಬಟ್ ಅಲ್ಲೆಲ್ಲ ಹೋಗಲಿಲ್ಲ. ಫಸ್ಟ್ ಇಲ್ಲಿಂದ ಅಲ್ಲಿ ಹೋಗೋಣ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ಅಲ್ಲಿ ನೀರು ಕಲರ್ ಕಲರಾಗಿ ಬರ್ತಿದೆ, ಅದು ಮಣ್ಣೆಲ್ಲ ಮಿಕ್ಸ್ ಆಗಿಬಿಟ್ಟು. ಇಲ್ಲೆಲ್ಲ ನೋಡಿಕೊಂಡು ಫೋಟೋ ವೀಡಿಯೋ ಮಾಡಿಕೊಂಡು ನೆಕ್ಸ್ಟ್ ಅಲ್ಲಿಗೆ ಹೋಗೋಣ ಅಂದ್ಕೊಂಡು ಫಸ್ಟ್ ಇಲ್ಲಿಗೆ ಬಂದು ಇಲ್ಲಿ ನೋಡಿಕೊಂಡು ಫೋಟೋ ತೆಕ್ಕೊಂಡು ಹಾಗೆ ಒಂದು ವೀಡಿಯೋ ಪೋಸ್ ಕೊಟ್ಕೊಂಡು ಹೇಗೆ ಕಾಣ್ತಾಯಿದ್ದೀನಿ ನಾನು ಅಂತ ನಡ್ಕೊಂಡು ವೀಡಿಯೋ ಮಾಡಿಸ್ಕೊಂಡು ಮಾಡಿಸ್ತಾ ಇದ್ದೀನಿ, ಹೇಗೆ ಕಾಣ್ತಾಯಿದೆ ಅಂತ ಹೇಳಿ.
ನೆಕ್ಸ್ಟ್ ಇಲ್ಲೆಲ್ಲ ವಿಡಿಯೋ ಎಲ್ಲ ಮುಗಿಸಾದ್ಮೇಲೆ ಊಟ ಮಾಡೋಣ ಅಂತ ಹೋದರೆ ಅಲ್ಲಿ ಊಟನೇ ಏನೂ ಇಲ್ಲ, ಬರೀ ಮ್ಯಾಗಿ ಇದೆ. ಇದು ಒಂದು ಕಪ್ಗೆ ಐವತ್ತು ರೂಪಾಯಿ ಅಂತೆ. ಎಲ್ಲೋದ್ರೂ ನಮಗೆ ಇದೇ ಆಗುತ್ತಲ್ಲ, ಬರೀ ಊಟ ತಿಂಡಿಲೇ ದುಡ್ಡು ಹೋಗುತ್ತೆ ಅಂದ್ಕೊಂಡು ಹೋದ್ವಿ. ಹತ್ತು ರೂಪಾಯಿ ಮ್ಯಾಗಿಗೆ ಐವತ್ತು ರೂಪಾಯಿ ಈಸ್ಕೊಂಡು ಅದಕ್ಕೆ ಅದು ಇದು ಟೊಮೊಟೊ ಈರುಳ್ಳಿ ಹಾಕ್ಕೊಂಡು, ಇಂಥ ಮಳೇಲೂ ಇಂಥ ಚಳಿಲೂ ಬೆವರೋಳು ನಾನು ಒಬ್ಬಳೇ ಇರಬೇಕು ಅನಿಸುತ್ತೆ ನೋಡಿ. ಯಾವಾಗಾದರೂ ಎಷ್ಟೇ ಚಳಿ ಇದ್ದರೂ ಎಷ್ಟೇ ಮಳೆ ಇದ್ದರೂ ಬೆವ್ರ್ತೀನಿ, ನನಗೇನೋ ಗೊತ್ತಿಲ್ಲ ಬೆವ್ರು ಬರ್
ಅಲ್ಲಿಂದ ನೆಕ್ಸ್ಟು Mandalpatti ಗೆ ಹೋದ್ವಿ. ಇಲ್ಲಿಗೆ ನಮ್ಮ ವೆಹಿಕಲ್ನೆಲ್ಲ ಬಿಡಲ್ಲ, ಜೀಪಲ್ಲೇ ಹೋಗಬೇಕು. ಅಲ್ಲಿ ಮೇಲೆ ಹೋದರೆ ಏನು ಕಾಣಿಸ್ತಾಯಿಲ್ಲ, ಫುಲ್ಲು ಫಾಗು, ಮಳೆ ಬೇರೆ ಬರ್ತಾಯಿತ್ತು, ಏನು ಸರಿಯಾಗಿ ಶೂಟ್ ಮಾಡೋಕ್ಕಾಗಲಿಲ್ಲ.
ಬರ್ತಾನೆ ಇರುತ್ತೆ. ಬಟ್ ನೆಕ್ಸ್ಟು ಅಲ್ಲಿಂದ ರೆಸಾರ್ಟ್ ಬುಕ್ ಮಾಡಿದ್ವಿ. ಅಲ್ಲಿಗೆ ಹೊರಟ್ರೆ ಅಲ್ಲಿಗೆ ಹೋದ್ವಿ ನಾವು. ಅಲ್ಲಿ ನೋಡಿದ್ರೆ ರೋಡ್ ಇಷ್ಟೇ ಇಷ್ಟಿದೆ. ಆಮೇಲೆ ನೋಡಿದ್ರೆ ಅಲ್ಲಿ ಅಕ್ಕಪಕ್ಕ ಜಾಸ್ತಿ ಮನೆಗಳಿದ್ದಿಲ್ಲ, ಏನಿದ್ದಿಲ್ಲ. ನನ್ನ ಗಂಡಂಗೆ ಹೋಗ್ತಿದ್ದಂಗೆ ಮನಸ್ಸಿಲ್ಲ, ಬೇಡ ಇಲ್ಲಿ ಬೇಡ ಇಲ್ಲಿ ಅಂತ, ಊರಿಂದ ಆಚೆ ಆಗೋಯ್ತು, ಅದಕ್ಕೆ ಬೇಡ ಇಲ್ಲಿ ಬೇಡ ಇಲ್ಲಿ ಅಂತ ಹೇಳ್ತಿದ್ದ. ಬಟ್ ನಾನು ಬುಕ್ ಮಾಡಿಬಿಟ್ಟಿದ್ದೀವಿ, ಬಾ ಹೋಗೋಣ ಅಂತ. ಅಂದರೆ ಅಮೌಂಟ್ ಏನು ಪೇ ಮಾಡಿಲ್ಲ, ಜಸ್ಟ್ ಬುಕ್ ಮಾಡಿದ್ದಷ್ಟೇ. ಅಮೌಂಟ್ ಪೇ ಮಾಡಿದರೆ ಗೋವಿಂದ. ಯಾಕಂದರೆ ಇದು ಇಲ್ಲೇ ಎಂಟು ತೋರಿಸ್ತಾರೆ ರೆಸಾರ್ಟು, ಬಟ್ ಅಲ್ಲಿ ನಾವು ಬುಕ್ ಮಾಡಿದ ನೇಮೇ ಇಲ್ಲ. ಅಲ್ಲಿ ಏನೋ ನೇಮೇ ಇಲ್ಲ, ಹೊಸ್ದಾಗೇನೋ ಪೇಂಟ್ ಮಾಡ್ತಿದ್ರೆ ಏನು ಮಾಡ್ತಿದ್ರೋ ಗೊತ್ತಿಲ್ಲ. ಬಟ್ ಒಬ್ಬರು ಜನನೇ ಇಲ್ಲ, ಅಕ್ಕಪಕ್ಕನೂ ಯಾರೂ ಇಲ್ಲ ಕೇಳೋಣ ಅಂದರೆ ಇನ್ನು ಮುಂದಕ್ಕೂ ಇಲ್ಲ. ಅಲ್ಲೊಂದೇ ಒಂದು ಮನೆ ಇತ್ತು ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ ಅಲ್ಲಿ. ಮತ್ತು ಎಮರ್ಜೆನ್ಸಿ ಏನಾದರೂ ಆಯಿತು ಅಂದ್ರೂ ಯಾರೂ ಬರೋದಿಲ್ಲ. ಅದಕ್ಕೆ ನನ್ನ ಗಂಡ ನಂದು ಯೋಚನೆ ಮಾಡಿಬಿಟ್ಟು ಬೇಡಮ್ಮ ಬಾರಮ್ಮ ಹೋಗೋಣ, ರೆಸಾರ್ಟೇ ಬೇಡ, ಯಾವುದಾದ್ರೂ ಊರೊಳಗೆ ಯಾವುದಾದ್ರೂ ರೂಮ್ ನೋಡು ಇದು ಮಾಡೋಣ ಅಂದ್ಬಿಟ್ಟು ನಾವಿಲ್ಲೊಂದು ಹೋಮ್ ಸ್ಟೇ ನೋಡ್ಕೊಂಡು ಬುಕ್ ಮಾಡಿಕೊಂಡು ಇಲ್ಲಿ ಬಂದ್ವಿ. ಇಲ್ಲಿ ಕೆಳಗಡೆ ಫ್ಯಾಮಿಲಿ ಇದ್ದಾರೆ, ಮೇಲ್ಗಡೆನೂ ಫ್ಯಾಮಿಲಿಗೆ ಕೊಡೋದಷ್ಟೇ, ಬೇರೆ ಬ್ಯಾಚುಲರ್ಸ್ಗೆಲ್ಲ ಕೊಡೋಲ್ಲ. ಮನೆ ಥರನೇ ಇರುತ್ತೆ. ಇಲ್ಲೊಂದು ಮೂರು ರೂಮ್ ಇರುತ್ತೆ, ಬೇರೆ ಯಾರಾದರೂ ಫ್ಯಾಮಿಲಿ ಬರ್ತಂದರೆ ಆ ರೂಮ್ಸ್ ಕೊಡ್ತಾರೆ. ಇಲ್ಲಿ ನಮ್ಗೆ ಈ ರೂಮ್ಸ್ಗೆ ಫಸ್ಟ್ ರೂಮ್ ಕೊಟ್ಟಿದ್ದರು, ಬೇರೆ ಇನ್ಯಾರೂ ಇದ್ದಿಲ್ಲ, ಮನೇಲಿ ನಾವು ಒಬ್ಬರೇ ಇದ್ದಿದ್ದು. ಸೊ ರೂಮ್ ತುಂಬ ನೀಟಾಗಿ ಚೆನ್ನಾಗಿಟ್ಟಿದ್ರು, ರೂಮು ಬಾತ್ರೂಮು ಎಲ್ಲ ಚೆನ್ನಾಗಿದೆ. ಬಂದಿದ ತಕ್ಷಣ ನೀರು ಕೊಟ್ಟರು. ನೈಟ್ ಬಂದಾಗ ಫಸ್ಟ್ ಹೋಗಿದ್ದು ರೂಮ್ ಯಪ್ಪ ಯಾವಾಗ ಖಾಲಿ ಮಾಡ್ತೀನೋ ಅನ್ನಿಸ್ತಿತ್ತು. ನಮ್ಮ ಮನೇನಾದರೂ ಅಷ್ಟು ನೀಟಾಗಿ ಇಟ್ಟಿರ್ತೀವಿ, ಬಟ್ ನೈಟು ಹುಡ್ಕೊಂಡು ಮತ್ತೆ ಎಮರ್ಜೆನ್ಸಿ ಎಲ್ಲೂ ಹೋಗೋಕ್ಕಾಗಲ್ಲ, ಬರೀ ಒಂದು ನೈಟ್ ಮಲಗಿದೊಳಗೆ ತುಂಬ ಜಾಸ್ತಿ ಹೇಳ್ತಾರೆ ಅಂದ್ಬಿಟ್ಟು ಎಲ್ಲೋ ಸಿಕ್ಕಿದ್ದ ಉಳ್ಕೊಂಡ್ವಿ. ಬೆಳಗ್ಗೆ ಚೇಂಜ್ ಮಾಡ್ತೀವಲ್ಲ ಅಂತ ಹೇಳ್ಬಿಟ್ಟು. ಬಟ್ ರೆಸಾರ್ಟು ಕ್ಯಾನ್ಸಲ್ ಆಯಿತು. ಹಾಗೂ ಇದೊಂದು ರೂಮ್ ಬಂದ್ವಿ, ಸಿಟಿ ಒಳಗಡೆನೇ ಇತ್ತು ಇದು, ಏನೂ ಪ್ರಾಬ್ಲಮ್ ಇಲ್ಲ, ಸುತ್ತಮುತ್ತ ಎಲ್ಲ ಮನೆಗಳಿತ್ತು, ಭಯ ಏನು ಪಡೋದಿಲ್ಲ ಅಂತ ಇಲ್ಲಿ ಬಂದು ಊಟ ಬುಕ್ ಮಾಡ್ಕೊಂಡು ಊಟ ತರ್ಸ್ ತರಿಸ್ಕೊಂಡು ತಿಂದ್ವಿ. ತಿಂದ್ಬಿಟ್ಟು ಇನ್ನೆಲ್ಲೂ ಸುತ್ತಕ್ಕೆ ಹೋಗಿಲ್ಲ, ಮಲ್ಕೊಂಡು ನಿದ್ದೆ ಮಾಡಿದ್ವಿ. ತುಂಬ ಮಳೆ ಬರ್ತಿತ್ತು, ಎಲ್ಲೂ ಹೋಗೋಕ್ಕಾಗಿಲ್ಲ. ಸೊ.
ನೆಕ್ಸ್ಟು ಅಲ್ಲಿಂದ ನಿಯರಲ್ಲೇ ರಾಜ ಗಾರ್ಡನ್ ಇತ್ತು, ಅಲ್ಲಿಗೆ ಹೋಗಿ ಬರೋಣ ಅಂದ್ಬಿಟ್ಟು ಸಂಜೆಲಿ ಹೊರಟ್ವಿ. ಸಿಕ್ಸ್ ತರ್ಟಿ ಆಗಿತ್ತು ಹೊರಟಾಗ. ಆಗಲೂ ಚೂರು ಮಳೆ ಉದುರ್ತಾನೇ ಇತ್ತು ಇನ್ನೂ. ಮತ್ತು ಬೆಳಗ್ಗೆ ಇನ್ನೆಲ್ಲೋ ಇನ್ನೂ ಲೊಕೇಶನ್ಸ್ ಇದ್ದಾವೆ ಇಲ್ಲಿ Madikeri ಲಿ, ಇವನಿಗೆ ತೋರ್ಸೋದಕ್ಕೆ ಕಷ್ಟ, ಹೋಗೋದಕ್ಕೆ ಕಷ್ಟ. ಸೊ ಅದಕ್ಕೋಸ್ಕರ ಈಗ ಇದನ್ನು ಹೋಗಿ ನೋಡ್ಕೊಂಬರೋಣ ಅಂತ ಹೋದ್ವಿ. ಇಲ್ಲಿ ವಾಟರಲ್ಲಿ ಡ್ಯಾನ್ಸ್ ಮಾಡಿಸ್ತಿದ್ರು. ವಾಟರ್ ಡ್ಯಾನ್ಸ್ ನೋಡಿಕೊಂಡು ಅಲ್ಲಿಂದ ಏನಾದರೂ ತಿನ್ನೋಣ ಅಂತ ತಿನ್ಕೊಂಡು ರೂಮ್ ಕಡೆ ಹೊರಟ್ವಿ. ಊಟ ತೊಗೊಂಡು ಈಗ ಊಟ ತೊಗೊಂಡು ಹೋಗಿ ಊಟ ಮಾಡಿ ಹಚ್ಕೊಳ್ಳೋದು. ಆಮೇಲೆ ರೂಮ್ಗೆ ಹೋಗಿ ಮೊಬೈಲಲ್ಲಿ ಒಂದು ಪೋಸ್ ಕೊಟ್ಕೊಂಡು ಜಗಳ ಆಡ್ಕೊಂಡು ಮಲ್ಕೊಂಡಿದ್ದಾಯಿತು. ಗುಡ್ ನೈಟ್ ಎಲ್ರಿಗೂ.